ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳನ್ನು ಹೇಳ್ತಾ ಏನು ಮೈಸೂರು ನಗರ ಜಿಲ್ಲೆ ಜಾತ್ಯತೀತ ಜನತಾ ದಳದ ಮುಖಂಡರು ಕಾರ್ಯಕರ್ತರು ಮತ್ತು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರುಗಳ ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜಾತ್ಯತೀತ ಜನತಾ ದಳದ ರಾಜ್ಯಾಧ್ಯಕ್ಷರು ಕೇಂದ್ರದ ಭಾರಿ ಕೈಗಾರಿಕಾ ಸಚಿವರು ನಮ್ಮ ನಿಮ್ಮೆಲ್ಲರ ಕಣ್ಮನಿಗಳಾದಂತ ಕುಮಾರಣ್ಣನವರೇ ಹಾಗೂ ಜಾತ್ಯತೀತ ದಳದ ಕಾರ್ಯಾಧ್ಯಕ್ಷರು ಮಾಜಿ ಸಚಿವರು ಮಾಜಿ ಶಾಸಕರು ಆದಂತ ಮಹೇಶ್ ಅಣ್ಣವರೇ ಹಾಗೂ ಮುಸೂರು ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ್ರೆ ವಿಧಾನ ಪರಿಷತ್ ಸದಸ್ಯರಾದಂತಹ ವಿವೇಕಾನಂದ ಅವರೇ ಮಂಜೇಗೌಡ್ರೆ ಹಾಗೂ ಮಾಜಿ ಶಾಸಕರಾದಂತಹ ಮಾದೇವಣ್ಣವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗ ಹಾಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಆಧಾರ ಆಧಾರಸ್ತಂಭಗಳು ನೆಲಗುವಾದಂತ ಎಲ್ಲ ನಾಯಕರುಗಳೇ ಬಂಧುಗಳೇ ಇವತ್ತು ಏನು ನಮ್ಮ ರಾಜ್ಯಾಧ್ಯಕ್ಷರಾದಂತ ಕುಮಾರಣ್ಣವರು ಕೇಂದ್ರದಲ್ಲಿ ಕೈಗಾರಿಕಾ ಸಚಿವರಾದ ನಂತರ ನಮ್ಮ ಕಾರ್ಯಕರ್ತ ಬಂಧುಗಳು ಮತ್ತು ಮುಖಂಡರುಗಳನ್ನು ಮುಖತಃ ನಾನು ಭೇಟಿ ಮುಂಬರುವಂತಹ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಹಾಗೂ ನಗರ ಪಾಲಿಕೆ ಮತ್ತು ಸಹಕಾರ ಸಂಸ್ಥೆಗಳು ನಾವ್ ಯಾವುದೇ ಒಂದು ಚುನಾವಣೆಯನ್ನ ಎದುರಿಸಬೇಕಾದ್ರೆ ನಾವು ಮೂಲತಃ ಗ್ರಾಮೀಣ ಮಟ್ಟದಲ್ಲಿ ಹಾಗೂ ಸಹಕಾರ ಮಟ್ಟದಲ್ಲಿ ಸ್ಥಳೀಯವಾಗಿ ನಡೆಯುವಂತ ಚುನಾವಣೆಯಲ್ಲಿ ನಮ್ಮ ಪ್ರತಿನಿಧಿಗಳು ಇದ್ದಂತ ಪಕ್ಷದಲ್ಲಿ ನಾವು ನಿರಾಯಾಸವಾಗಿ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯನ್ನು ಎದುರಿಸಬಹುದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ವಿಧಾನಸಭೆ ಚುನಾವಣೆ ಈಗ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ನಡೆದಂತ ಚುನಾವಣೆಯಲ್ಲಿ ನಾವು ಬಹಳ ಕೆಲವು ಮಂದಿ ಮಾತ್ರ ಶಾಸಕರಿಗೆ ಗೆದ್ದಿರುವಂತದ್ದು ಆದ್ರೆ ಕೆಲವು ಕಡೆ ನಮ್ಗೆ ಶಾಸಕರಿಲ್ಲ ಇಲ್ಲದೆ ಇದ್ರು ಕೂಡ ನಮ್ಮ ಮುಖಂಡರುಗಳು ನೀವೆಲ್ಲರೂ ಕೂಡ ಬಲವಾಗಿದ್ದೀರಿ ನೀವೇ ಶಾಸಕರ ರೀತಿ ಕೆಲಸ ಮಾಡ್ತಾ ಇರೀತಿ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಆದ್ರೆ ನಮ್ಗೆ ಎಲ್ಲ ಒಂದ್ ಕಡೆ ನಮ್ಗೆ ಮುಖಂಡರುಗಳು ನಮ್ಮ ಒಂದು ಅಹವಾಲು ಕೇಳಬೇಕು ಅನ್ನುವಂಥದ್ದು ಮನಸ್ಸಲ್ಲಿ ಇರುತ್ತೆ ಈ ಒಂದು ಕಾರಣದಿಂದ ಅವರ ಒಂದು ಬಿಡುವಿಲ್ಲದ ಸಮಯದಲ್ಲೂ ಕೂಡ ಕುಮಾರಣ್ಣವರು ನಾನು ಮುಖತಃ ಭೇಟಿಯಾಗಿ ನನ್ನ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಬೇಕು ನಿಮ್ಮೆಲ್ಲರ ಬೆನ್ನೆಲುಬಾಗಿ ನಾವು ಇವತ್ತು ಏನು ವೇದಿಕೆ ಇದ್ದೀವಿ ಹಾಲಿ ಶಾಸಕರು ಮಾಜಿ ಸಚಿವರುಗಳು ಮಾಜಿ ಶಾಸಕರು ಮತ್ತು ನಾನು ನಿಮ್ಮ ಜೊತೆ ಜೊತೆಯಲ್ಲಿ ಇರ್ತೇವೆ ನೀವು ಮುಂದೆ ಬರುವಂತ ಯಾವುದೇ ಚುನಾವಣೆಯನ್ನು ಯಾವುದೇ ಹೆದರಿಕೆ ಇಲ್ಲದೆ ಯಾವುದೇ ಹೆಗ್ಗಿಲ್ಲದೆ ನೀವು ಎದುರಿಸಬೇಕು ಮುಂದಿನ ಚುನಾವಣೆಯಲ್ಲಿ ನಾವು ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕು ಈ ಒಂದು ಗ್ರಾಮ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ನಗರ ಮಟ್ಟದಲ್ಲಿ ನಾವು ಆಡಳಿತ ಚುಕ್ಕಾಣಿ ಹಿಡಿದಾಗ ಮಾತ್ರ ನಾವು ಮುಂಬರುವ ರಾಜ್ಯ ಸರ್ಕಾರದ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಾಧ್ಯ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ತಮ್ಮನ್ನೆಲ್ಲ ಕರೆದಿರುವಂತದ್ದು ನೀವೆಲ್ಲರೂ ನೋಡಿದ್ದೀರಿ ಈಗ ತಾನೇ ಮಾದೇವಣ್ಣವರು ಮಾತಾಡ್ತಾ ಇರಬೇಕಾದ್ರೆ ಹೇಳುದು ಏನು ಎರಡ್ ಸಾವಿರದ ಆರು ಏಳರಲ್ಲಿ ಕುಮಾರಣ್ಣನವರು ಮುಖ್ಯಮಂತ್ರಿಗಳ ಆದಂತ ಸಂದರ್ಭದಲ್ಲಿ ಕೃಷ್ಣ ದೇವರಾಯನ ಕಾಲದಲ್ಲಿ ಸುವರ್ಣ ಯುಗ ಇತ್ತು ಅಂತ ಹೇಳ್ತಾ ಇದ್ರು ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಆರಲ್ಲಿ ಕುಮಾರಣ್ಣವರು ಇಪ್ಪತ್ತು ತಿಂಗಳು ಅಧಿಕಾರ ವಯಸ್ಕಂಡಂತ ಸಂದರ್ಭ ಯುಗ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ನಾವೆಲ್ರೀ ಇವತ್ತು ಹೆಣ್ಮಕ್ಕು ಬಹಳ ನಿಶ್ಚಿಂತೆಯಿಂದ ಮನೇಲಿ ಇದೀವಿ ಅಂದ್ರೆ ಅದಕ್ಕೆ ಆಗುವಂತವ್ರು ಕುಮಾರಣ್ಣವರು ಅಂತ ನಾವು ನಿಸ್ಸಂಕೋಚವಾಗಿ ಹೇಳ್ಬಹುದು ಯಾರಾದ್ರೂ ಒಂದಂಕಿ ಲಾಠಿನ ನಿಷೇಧ ಮಾಡ್ತಾರೆ ಅನ್ರಿ ಅವತ್ತಿನ ದಿನಮಾನಗಳಲ್ಲಿ ನೂರಾರು ಕೋಟಿ ಅವರ ಮನೆವಾಗಿ ಬರ್ತಾ ಇತ್ತು ಕುಮಾರಣ್ಣ ಅವರು ಅದನ್ನ ತಗೊಂಡು ಇನ್ನೂ ಎರಡು ಮೂರು ಚುನಾವಣೆಗಳನ್ನ ನಾನು ಎದುರಿಸಬಹುದು ಮತ್ತೆ ಈ ರಾಜ್ಯ ಸರ್ಕಾರದಲ್ಲಿ ಆಡಳಿತ ಇಡೀಬಹುದು ಈ ಒಂದು ಭ್ರಷ್ಟಾಚಾರದ ಹಣವನ್ನು ತೆಗೆದುಕೊಂಡ್ರೆ ಅಂತೇಳಿ ಅವರು ಅವತ್ತು ಹಣ ತಗೊಂಡಿದ್ರೆ ನಮ್ಮ ಹೆಣ್ಮಕ್ಳು ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಸುಭಿಕ್ಷವಾಗಿ ಇರಲಿಕ್ಕೆ ಸಾಧ್ಯ ಇರಲಿಲ್ಲ ಇವತ್ತು ತಾವು ನೋಡ್ತಾ ಇದ್ದೀರಿ ನಾವೆಲ್ಲ ಅವತ್ತು ಸಲಹೆಗಳು ನೋಡ್ತಾ ಇದ್ವಿ ಪಟ್ಟಣಗಳಲ್ಲಿ ಗ್ರಾಮಾಂತರದಲ್ಲಿ ಮಾರುವಂತದ್ದ ಅಂತ ಒಂದು ಒಳ್ಳೆ ಕಾರ್ಯಕ್ರಮನ ಕೊಟ್ಟಂತ ಕುಮಾರಣ್ಣ ಅವ್ರಿಗೆ ನಾವು ನೀವು ಇವತ್ತು ಮತ್ತೆ ಅಂತ ಒಂದು ಸುವರ್ಣಯೋಗವನ್ನು ದಾಖಲಿಸಬೇಕಾದ್ರೆ ಈ ಒಂದು ಸ್ಥಳೀಯ ಸಂಸ್ಥೆಗಳ ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕಾಗುತ್ತೆ ಅವ್ರು ಕೇವಲ ಅಧಿಕಾರ ಅನುಭವಿಸಿದ್ದು ಎರಡ್ ಸಾವಿರದ ಆರು ಎರಡರಲ್ಲಿ ಇಪ್ಪತ್ತು ತಿಂಗಳು ಮತ್ತೆ ಹದಿನಾಲ್ಕು ತಿಂಗಳು ಕೇವಲ ಮೂವತ್ನಾಲ್ಕು ತಿಂಗಳು ಮೂವತ್ನಾಲ್ಕು ತಿಂಗಳಲ್ಲಿ ಒಬ್ಬ ಯಾರ್ಯಾರು ಕರ್ನಾಟಕ ರಾಜ್ಯದಲ್ಲಿ ರೈತ ಕುಮಾರನ ನೆನೆಲಿಲ್ಲ ಅಂದಿರೋರು ಯಾರೂ ಇಲ್ಲ ಇದುವರೆಗೆ ಅವರು ಯಾವ ರೀತಿ ರೈತರು ಸಾಲ ಮನ್ನಾ ಮಾಡಿದ್ರು ನಲವತ್ತು ಸಾವಿರ ಕೋಟಿಗೂ ಅಧಿಕ ಸಾಲವನ್ನು ಮನ್ನಾ ಮಾಡಿ ನನ್ನ ರಾಜ್ಯದ ರೈತರು ನನ್ನ ತಾಯಂದಿರು ನನ್ನ ಹಳ್ಳಿಗಾಡಿನ ನನ್ನ ಬಡ ರೈತರು ನನ್ನ ಅಣ್ಣ ತಮ್ಮಂದಿರು ಸಹೋದರಿಯರೆಲ್ಲರೂ ಕೂಡ ಬಹಳ ಸ್ವಲ್ಪ ಚೆನ್ನಾಗಿರ್ಬೇಕು ಅವರ ಬದುಕು ಹಸರಾಗಬೇಕು ಅಂತ ಹೇಳಿ ಅವತ್ತು ಸಾಲ ಮನ್ನಾ ಮಾಡುವಂತ ಕಾರ್ಯಕ್ರಮ ಕೊಟ್ಟದ್ದು ಕುಮಾರಣ್ಣ ಅವರ ತಪ್ಪ ಇವತ್ತು ನಾವೆರಡು ಚಿಂತನೆ ಮಾಡಬೇಕಾಗುತ್ತೆ ಇಂಥ ಒಳ್ಳೆ ಸರ್ಕಾರ ಇಂಥ ಒಳ್ಳೆ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಂತವ್ರನ್ನ ನಾವಿವತ್ತು ನೆರೆಗುರಿಗೆ ತಳ್ಳಿದ್ರೆ ಮತ್ತೆ ನಮ್ಗೆ ಒಳ್ಳೆ ಕಾಲಗಳು ಬರುತ್ತಾ ದಯಮಾಡಿ ನಮ್ಮ ಕಾರ್ಯಕರ್ತ ಬಂಧುಗಳು ಯಾರು ಕೂಡ ವಿಚಲಿತರಾಗಬೇಡಿ ನಿಮ್ಮ ಹಿಂದೆ ಇವತ್ತು ಏನು ಈ ವೇದಿಕೆ ಮೇಲೆ ಕೂತಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಜೊತೆ ಜೊತೆಗೆ ಜೊತೆಗೆ ಇವತ್ತು ಕುಮಾರಣ್ಣವರು ನಮ್ಮೆಲ್ಲರ ನಾಡಿ ರೀತ ನಮ್ಮೆಲ್ಲರ ಉಸಿರಾಗಿ ನಿಮ್ಮ ಜೊತೆಗಿರುವಂತ ಕೆಲಸ ಮಾಡ್ತಾ ಇದ್ದಾರೆ ನಾವೆಲ್ಲರೂ ಯಾವತ್ತಾದ್ರೂ ನೋಡ್ಬೋದು ನೀವು ಬೇರೆ ಬೇರೆ ನಾಯಕರುಗಳನ್ನ ನೋಡ್ಬೇಕಾದ್ರೆ ನೀವು ಯಾರು ಯಾವ ರೀತಿ ಕಾಯ್ತಾ ನಿಂತಿರ್ತೀರಿ ಅಂದ್ರೆ ಆದ್ರೆ ಕುಮಾರಣ್ಣವರು ನಿಮ್ಮನ್ನ ನೋಡಿದಂತ ಸಂದರ್ಭದಲ್ಲಿ ಬ್ರದರ್ ಯಾಕೆ ಬ್ರದರ್ ಏನಾಗ್ಬೇಕಾಗಿತ್ತು ಬ್ರದರ್ ಅಕ್ಕ ಏನಾಗ್ಬೇಕು ಇಂತ ಒಬ್ಬ ಎಂ ಮುಖ್ಯಮಂತ್ರಿಗಳನ್ನ ಎಲ್ಲಾದ್ರೂ ಕಂಡಿದ್ದೀರಾ ಈ ದೇಶ ಈ ಇತಿಹಾಸ ಕಂಡರಿಯದಂತ ಒಬ್ಬ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರುವಂತ ಕುಮಾರಣ್ಣವರ ಕಾರ್ಯವೈಖರಿ ತಾವೆಲ್ಲ ನೋಡಿದ್ದೀರಿ ಇವತ್ತು ಅವ್ರೇನು ಭಾರಿ ಕೈಗಾರಿಕಾ ಸಚಿವರಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹತ್ತು ಹಲವಾರು ಕೈಗಾರಿಕೆಗಳು ನಮ್ಮ ಮೈಸೂರು ಭಾಗ್ಯನ ಭಾಗನ ಮಾತ್ರ ಅದರಲ್ಲಿ ಬಹಳ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಅಣ್ಣ ಅಂತ ಅನ್ಕೊಂಡಿದೀನಿ ಯಾಕೆ ಅಂದ್ರೆ ಮುಖ್ಯಮಂತ್ರಿಗಳು ಬಾರಿ ಮುಖ್ಯಮಂತ್ರಿಗಳು ಎಷ್ಟು ಕೈಗಾರಿಕೆ ತಂದ್ರಿ ಸ್ವಾಮಿ ನೀವು ಎಷ್ಟು ಕೈಗಾರಿಕೆ ಕಟ್ಟಿ ಉದ್ಯೋಗ ಕೊಟ್ಟಿದ್ದೀರಿ ನಮ್ಮ ನಮ್ಮ ಬಡ ರೈತರ ಮಕ್ಕಳಿಗೆ ನಮ್ಮ ವಿದ್ಯಾವಂತ ಯುವಕರಿಗೆ ನಮ್ಮ ನಿರುದ್ಯೋಗಿಗಳಿಗೆ ಇವತ್ತು ನಮ್ಮ ಕುಮಾರಣ್ಣವರು ಅವರು ಚಿಕ್ಕಿರುವಂತ ಅಲ್ಪಾವಧಿನಲ್ಲಿ ಈ ಮೈಸೂರು ನಗರಕ್ಕೆ ಒಳ್ಳೆ ಕೈಗಾರಿಕೆಗಳನ್ನು ಕಟ್ಟಿ ನನ್ನ ವಿದ್ಯಾವಂತ ಅವರ ಕೈಗೆ ಕೆಲಸವನ್ನು ಕೊಡುವ ನಿಟ್ಟಿನಲ್ಲಿ ಈಗಾಗಲೇ ಹತ್ತು ಹಲವು ಯೋಜನೆಗಳನ್ನ ರೂಪಿಸಿ ಅದೇ ರೀತಿ ಮಂಡ್ಯ ಜಿಲ್ಲೆಯನ್ನು ಕೂಡ ನಾವು ಎರಡು ಮೈಸೂರು ಮಂಡ್ಯ ಕೂಡು ಜಿಲ್ಲೆಗಳು ಇವೆರಡು ಮಧ್ಯ ಒಂದು ಕಾರ್ಖಾನೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯವರು ಮತ್ತು ನಮ್ಮ ಮೈಸೂರು ಜಿಲ್ಲೆಯ ಎರಡೂ ಜಿಲ್ಲೆಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ನಮ್ಮೆಲ್ಲ ಏನು ಮಕ್ಕಳುಗಳು ವಿದ್ಯಾವಂತಿದ್ದಾರೆ ಅವರ ಒಂದು ಉದ್ಯೋಗಕ್ಕೆ ಭರವಸೆಯನ್ನು ನೀಡುವಂತ ಕಾರ್ಯ ಮಾಡ್ತಾರೆ ಆ ಒಂದು ಕಾರ್ಯ ಮಾಡಲಿಕ್ಕೆ ನಾವು ನೀವು ಅವರ ಜೊತೆಗೆ ಮುಂದೆ ಬರುವಂತ ಎಲ್ಲ ಚುನಾವಣೆಗಳಲ್ಲೂ ಬೇಂದವಾಗಿ ನಿಂತು ಗೆಲ್ಲಿಸುವಂತ ಕಾರ್ಯ ನಾವು ಮಾಡೋಣ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತೇನ್ ನೀವು ಬಂದಿದ್ದೀವಿ ನೀವು ಮುಖಂಡರುಗಳು ನೀವೇ ಒಬ್ಬೊಬ್ಬರ ಶಾಸಕರು ನೀವೇ ಒಬ್ಬೊಬ್ಬರ ಮಂತ್ರಿಗಳು ನೀವೆಲ್ಲರೂ ಪ್ರಮಾಣ ಮಾಡ್ಬೇಕಾಯ್ತದೆ ಹಣ ನಾಳಿದ್ದೀವಿ ಗೆಲ್ಲಿಸ್ಕೊಡ್ತೀವಿ ನೀವು ಧೈರ್ಯವಾಗಿ ಕೇಂದ್ರದಲ್ಲಿ ಇಡೀ ಭಾರತ ದೇಶನ ಸುತ್ತಬೇಕು ನೀ ನೀವ್ ಸುತ್ತಿ ನಾವು ಅನ್ನೋ ಅನ್ನುವಂತ ಮಾತನ್ನು ಕುಮಾರನವ್ರಿಗೆ ಹೇಳ್ತಾ ಅವ್ರಿಗೆ ನಾವು ಇವತ್ತು ಒಂದು ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ತಾ ನನ್ನನ್ನು ಕೂಡ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಗಂಡ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರು ನಾನು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಜೆಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ